ಮದುವೆ ಆಗಿರೋದು 2007ರಲ್ಲಿ. ನನಗೆ 9ರಲ್ಲಿ ನನ್ನ ಮಗ ಹುಟ್ಟ. ತೊಟ್ಟಿಗೆ ಬಿದ್ದು ನನ್ನ ಮಗ ತೀರ್ಕೊಂಡ್ಬಿಟ್ಟ. ಈಗ ನನಗೆ ಎರಡು ಹೆಣ್ಮಕ್ಳು. ಮಗ ಗಂಡು ಮಕ್ಳಾದಾಗ ಚೆನ್ನಾಗಿ ನೋಡ್ಕೊತಿದ್ದ, ಇನ್ನೊಂದು ಹೆಣ್ಮಗು ಆದಾಗಲೂ ಚೆನ್ನಾಗಿ ನೋಡ್ಕೊತಿದ್ದ. ಈಗ ಮೂರನೇ ಮಗು ಹೆಣ್ಮಗು ಆಯ್ತಲ್ಲ, ಆವಾಗಿಂದ ನನಗೆ ಟಾರ್ಚರ್ ಅಲ್ಲಿಂದ ಸ್ಟಾರ್ಟ್ ಆಗಿರೋದು ಸರ್. ನನಗೆ ಅಲ್ಲಿಂದ ನನಗೆ ಹೆಣ್ಮಗು ಆದಮೇಲೆ ನನಗೆ ನಂತರ ನನಗೆ ತುಂಬ ಕಷ್ಟ, ತಿನ್ನೋಕ್ಕೂ ತುಂಬ ಕಷ್ಟ ಕೊಟ್ಟು ಆವಾಗವಾಗ ಹೊಡಿಯೋದು ಬಡಿಯೋದು ಆ ಥರ ಎಲ್ಲ ಚಿತ್ರಹಿಂಸೆ ಕೊಡೋದು ಆ ಥರ ಎಲ್ಲ ಬಂದು ಬಂದು ನನಗೆ ತುಂಬ ಟಾರ್ಚರು ಸರ್. ನನಗೆ ನನ್ನ ಮಕ್ಳಿಗೆ ಏನೂ ಒಂದು ಇವತ್ತಿನವರೆಗೂ ನನ್ನ ಮಕ್ಳಿಗೆ ಒಂದು ಜೊತೆ ಒಂದು ತುತ್ತು ಊಟನೂ ಸುಧಾ ತಂದ್ಕೊಟ್ಟಿಲ್ಲ ಸರ್. ನಾನು ಕೂಲಿ ಮಾಲಿ ಮಾಡಿ ನಂಗೂ ನನ್ನ ಮಕ್ಳು ಸಾಕೋಕ್ಕೂ ನಾನು ಬಿಟ್ಕೊಡ್ತಾ ಇಲ್ಲ ಸರ್. ನನಗೆ ಆ ಊರಿಂದ
ಏನ್ ಮಾಡ್ದ?
ಬಂದು ಬಂದು ಹೊಡೆದು ನನಗೆ ಮಳೆಯಿಂದ ಶೆಡ್ಡೆಲ್ಲ ಬಿದ್ದೋಗಿದ್ದು.
ಎರಡು ಬೇರೆ ಇದ್ರಾ?
ನಾನು ಬೇರೆನೇ ಸರ್ ಇದ್ದಿದ್ದು. ನಮ್ಮ ಮಾವನೇ ಗುಡಿಸ್ಲು ಹಾಕ್ಕೊಟ್ಟಿದ್ರು ನನಗೆ. ಫ್ಯಾಕ್ಟ್ರಿ, ಇಟ್ಟಿಗೆ ಫ್ಯಾಕ್ಟ್ರಿ ಹತ್ರ ಇದ್ದೆ ಸರ್ ನಾನು. ಇಟ್ಟಿಗೆ ಫ್ಯಾಕ್ಟ್ರಿಯಿಂದ ಕರ್ಕೊಂಬಂದು ನನ್ನ ಇಲ್ಲಿ ಸೆಡ್ ಹಾಕಿ ನಮ್ಮ ಮಾವನೇ ಕರ್ಕೊಂಬಂದು ಈ ಸೈಟ್ ಐತೆ, ಸೈಟಿಂದ ತಗೊಬಂದು ಅಲ್ಲಿಗೆ ಹಾಕಿದ್ರು. ಅಲ್ಲಿ ಮನೆಗಿನೆ ಏನೂ ಇರಲಿಲ್ಲ ಆವಾಗ. ಅದಾದಮೇಲೆ ಸೀಟೆಲ್ಲ ಹಾಕೊಂಡು ನಾನೇ ಮಳೆಗೆ ಎಲ್ಲ ಫುಲ್ ಬಿದ್ದೋಗ್ಬಿಟ್ಟಿತ್ತು ಸರ್. ಎಲ್ಲ ನನ್ಗೆ ಮಲಿಕೊಳ್ಳೋಕ್ಕೂ ಸ್ಥಳ ಇರಲಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಅವಾಗ ಅಯ್ಯೋ ಮಳೆಗೆಲ್ಲ ಬಿದ್ದೋಗ್ಬಿಟ್ಟೈತಲ್ಲ, ಒಂದಿನ ಮಳೆ ಬಂದು ತಾರ್ಪಲೆಲ್ಲ ಕೌಚ್ಕೊಂಡು ಕುಕ್ ಮಠ ಕೂತಿದ್ದೀವಿ ಸರ್ ನಾನು ನನ್ನ ಮಗಳೂ. ಅವಾಗ ಎಲ್ಲ ಏನು ಮಾಡಿದೆ ಸರ್, ಆವಾಗ ಕೂಲಿ ನಾಲಿ ಮಾಡಿ ನನ್ನ ಹತ್ರ ಒಂದು ಸ್ವಲ್ಪ ದುಡ್ಡಿತ್ತು, ಕೂಲಿ ಮಾಲಿ ಮಾಡಿರೋದು. ಆಮ್ಯಾಗ ಸಾಲ ಮಾಡಿ ಒಂದು ಸ್ವಲ್ಪ ಸೀಟ್ನಾರು ಹಾಕೊಳ್ಳೋದು. ಮಳೇಲಿ ನೆನೆಯೋಕ್ಕೆ ಆಗ್ತಾಯಿಲ್ವಲ್ಲ, ಮಕ್ಕಳನ್ನ ಹೆಂಗೆ ಮಲಗಿಸ್ಕೊಂಡು ಓದೋಕೆ ಒಂದು ಕರೆಂಟ್ ವ್ಯವಸ್ಥೆನೂ ಸುಧಾ ನನಗಿಲ್ಲ ಸರ್. ಅಲ್ಲಿ ನನಗೆ ಬಂದು ಆವಾಗ ಏಕಾಏಕಿ ಬಂದು ಮಮತಾ, ಮಹಾದೇವ, ಸಿಂಗಮ್ಮ ಇಷ್ಟು ಜನ ಬಂದು ನನಗೂ ನನ್ನ ಮಗಳಿಗೂ ಹೊಡೆದಿರೋದು ಸರ್ ಅವರು.
ಮದುವೆ ಆದಾಗ ಯಾವ ರೀತಿ
ಆವಾಗೆಲ್ಲ ಚೆನ್ನಾಗಿ ನೋಡ್ಕೊತಿದ್ರು ಸರ್. ಹೆಣ್ಮಕ್ಳು ಆದಮೇಲೆ ನನಗೆ ಈ ಥರ ಟಾರ್ಚರ್ ಆಗಿರೋದು ಸರ್ ನನಗೆ.
ಯಾವ ಕಾರಣಕ್ಕೆ ಈಗ ಟಾರ್ಚರ್ ಕೊಡ್ತಾರೆ?
ಇವಾಗ ಮಮತಾ ಅನ್ನೋ ಹುಡುಗಿ ನಾನು ಇಟ್ಕೊಂಡಿರೋದ್ರಿಂದ ನನಗೆ ಟಾರ್ಚರ್ ಆಗಿರೋದು.
ಎಷ್ಟು ಜನ ಹೆಂಡ್ತಿರು ಅವ್ರಿಗೆ?
3 ಜನ ಹೆಂಡ್ತಿರು, 3 ಜನ ಹೆಂಡ್ತಿರು ಅವ್ರಿಗೆ.
ನೀವೆಷ್ಟು ಜನ?
ನಾವು ಎರಡನೇ ಹೆಂಡ್ತಿ, ನಾನು ಎರಡನೇ ಹೆಂಡ್ತಿ ಸರ್. ನನಗೆ
ಎಲ್ಲಿಂದ ಎಲ್ಲಿಗೆ ಮದುವೆ ಆಗಿದೆ?
ಹೊಸರು ಕಲ್ಲಳ್ಳಿಯಿಂದ ದಳ್ಳಾಳ್ ಗ್ರಾಮಕ್ಕೆ ಮದುವೆ ಆಗಿರೋದು ಸರ್ ನಾನು.
ಫಸ್ಟ್ ಹೆಂಡತಿಗೆ ಡೈವರ್ಸ್ ಆಗಿತ್ತಾ?
ಸರ್ ಅದು ನಮಗೆ ಗೊತ್ತಿಲ್ಲ, ಡೈವರ್ಸ್ ಆಗಿತ್ತೋ ಏನೋ ಗೊತ್ತಿಲ್ಲ ಸರ್. ನನಗೆ ಓದು ಬರ ಏನೂ ಗೊತ್ತಿಲ್ಲ ಸರ್. ನನಗೇನು ಗೊತ್ತಿಲ್ದರವಳನ್ನ ಕರ್ಕೊಬಂದು ಮದುವೆ ಮಾಡ್ಕೊಂಡು ನಮ್ಮ ತಂದೆ ತಾಯಿನೇ ನೋಡಿ ಎಲ್ಲರೂ ಅವ್ರ ತಂದೆ ತಾಯಿ ನಮ್ಮ ತಂದೆ ತಾಯಿ ನೋಡೇ ಮದುವೆ ಮಾಡ್ಕೊಂಡಿದ್ದು ಸರ್ ನಾನು.
ಅವರು ಇವ್ರು ಇರ್ಲಿಲ್ವಾ?
ಒಪ್ಪಿಗೆ ಇತ್ತಾ?
ಎಲ್ಲ ಅವರು ಒಟ್ಟಿಗೆ ಇದ್ದರು, ನಮ್ಮ ತಂದೆ ತಾಯಿ ಅವ್ರ ತಂದೆ ತಾಯಿ ಎಲ್ಲ ಒಟ್ಟಿಗೆ ಇದ್ದರು ಸರ್. ನನ್ನ ಮಕ್ಳು ಆಗಂಟೂ ನಮ್ಮ ಜೊತೆಲೇ ಇದ್ದಿತ್ತು ಸರ್ ನಮ್ಮ ಜೊತೆ. ಇವಾಗ ನನಗೆ ಎರಡನೇ ಮಗು ಹೆಣ್ಮಗು ಆಯ್ತಲ್ಲ, ಮೂರನೇದು, ಆವಾಗ ಅವರು ನನಗೆ ಈ ಥರ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಆಗಿರೋ. ಅವ್ರ ಅವ್ವ ಮತ್ತು ಮಮತಾ, ಅವರು ಮಮತಾ ಇವಾಗ ಡೀಸೆಂಟಾಗಿ ನನ್ನ ಮಗಳು ಬಂದು ಹುಟ್ಟಿದ ಮೇಲೆ ಸರ್ ಬಂದಿರೋದು ಅವರು. ಅವ್ರು ಎಲ್ಲವರೇ, ಅವ್ರು ಬಂದು ಒಂದು 5-6 ವರ್ಷ ಆಗಿರ್ಬೋದು ಸರ್ ಅವರು.
ಈಗ ನೀವು ಮದುವೆ
ಇಲ್ಲ ಸರ್, ಈಗ ಅವಳು ಬಂದಮೇಲೆ ಬೇರೆ ಹೋಗ್ಬಿಟ್ರು ಸರ್ ಅವರು. ನಾನು ಕೂಲಿ ಮಾಲಿ ಮಾಡಿ ಮಕ್ಕಳನ್ನ ಸಾಕೊಂಡು ನಾನು ಹೆಂಗೋ ಜೀವನ ಮಾಡೋಕ್ಕೆ ಹೆಂಗೋ ಮಾಡ್ಕೊಂಡು ಹೋಗ್ತಾಯಿದ್ದೆ ಸರ್.
ಮೊದಲನೇ ಹೆಂಡತಿಯವರು ನಿಮ್ಮನ್ನು ಒಪ್ಕೊಂಡಿದ್ರೆ ಮದುವೆ ಆಗೋದಕ್ಕೆ ಮದುವೆ
ಇಲ್ಲ ಸರ್, ಅವ್ರದ್ದೇನೋ ಅದು ನನಗೆ ಗೊತ್ತಿಲ್ಲ ಸರ್. ಒಟ್ನಲ್ಲಿ ನಮಗೆ ಗೊತ್ತಿಲ್ಲದೇ ಅದು ನಮಗೆ ಮಾಡಿದ್ರು ಅವರು ಹೆಂಡ್ತಿ. ಆದ್ರೂ ನಮ್ಗೇನೂ ನಮ್ಗೆ ತೊಂದರೆ ಇಲ್ಲ. ಅವರು ನಮ್ಗೆ ಇವತ್ತಿನವರೆಗೂ ನಮ್ಗೇನು ಅವರು ನಮಗೇನು ಹೇಳ್ತಾ ಇಲ್ಲ, ಅವ್ರು ನಮ್ಮ ಚಿಂತೆನೂ ಬರಲ್ಲ. ಒಂದೇ ಊರಲ್ಲೇ ಇದ್ದಾರೆ ಸರ್ ಅವರು, ಎದುರುಗಡೆ.
ಅವರು ಮದುವೆ ಆದಾಗ ಅವ್ರು ನಿಮ್ಮನ್ನು ಬಂದು ಕೇಳಿಗಿಳೋದು ಈಗ ಆ ಥರ ಏನು ಮಾಡಿಲ್ಲ? ಫಸ್ಟ್ನೇ ಹೆಂಡತಿ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಅವ್ರು ಏನು ಬಂದು ಕೇಳುವಿಲ್ಲ, ನಮಗೇನು ಹೇಳುವಿಲ್ಲ ಸರ್. ಅವರು ಪ್ರಶ್ನೆ ಇರ್ತಿ ಏನು ಹೇಳಿಲ್ಲ ಸರ್.
ಫಸ್ಟ್ನೇ ಹೆಂಡತಿ.
ಅವ್ರು ಏನಕ್ಕೆ ಈ ಗಲಾಟೆ ಮಾಡ್ತಿರೋದು ಈಗ ಅಲ್ಲಿ ಊರಲ್ಲಿ ನಿಮಗೆ?
ಈಗ ನನಗೆ ಅಲ್ಲಿ ಇರಬಾರ್ದು, ಎಲ್ಲಾರ ಹೋಗ್ಬೇಕು, ಇಲ್ಲ ಇನ್ನು ನಾನು ಸತ್ತೋಗ್ಬಿಡ್ಬೇಕು, ಇಲ್ಲ ಅವ್ರು ನನ್ನ ಸಾಯಿಸ್ಬಿಡ್ಬೇಕು, ಆ ಥರ ಇದು ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡೆ ಮರ್ಡ್ರ್ ಮಾಡೋಕ್ಕೆ ಅಂತಲೇ ಬಂದಿರೋದು ಸರ್ ಅವ್ರು ಮೂರು ಜನನೂ. ನನಗೆ ಮದುವೆ ಆಗಿ 2007ರಲ್ಲಿ ಮದುವೆ ಆಗಿರೋದು ಸರ್ ನಾನು.
ನೀವು ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
2007ರಿಂದನೂ ನನಗೆ ಒಂದು 5-6 ವರ್ಷ ಚೆನ್ನಾಗಿದ್ನೇನೋ ಅಷ್ಟೇ ಸರ್ ನನ್ನ ಜೊತೆ. ಅಷ್ಟು ಬಿಟ್ಟರೆ ಹೆಣ್ಮಕ್ಳು ಅಂತ ನನಗೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್. ಫಸ್ಟೆಲ್ಲ ಅವರು ಇಟ್ಕೆ ಫ್ಯಾಕ್ಟ್ರಿ ಮಾಡಿಕೊಂಡಾರೆ, ಸ್ವಂತ ಬಿಸ್ನೆಸ್ ಅವನೇ ಸ್ವಂತ ಮಾಡ್ತಾನೆ ಸರ್.
ಏನ್ ಕೆಲಸ ಮಾಡ್ತಾ ಇದ್ರು?
ಇವಾಗ ತುಂಬ ಅವನ ಹತ್ರ ತುಂಬ ಹಣಕಾಸು ಇರೋದ್ರಿಂದ ಎಲ್ಲರಿಗೂ ಇಂಪ್ಲುಯೆನ್ಸ್ ಮಾಡ್ತಾನೆ ಎಲ್ರಿಗೂ ಸರ್ ಅವನು.
ಎಷ್ಟು ಜನ ಮಕ್ಕಳು ಇವರು?
ಏನು ಹೆಸರು ನಿಮ್ಗೆ?
ಅವರು ಒಬ್ಬನೇ ಮಗ, ಅವ್ರಿಗೆ ಹೆಣ್ಣು ಗಂಡು ಯಾರೂ ಇಲ್ಲ ಸರ್. ಅವ್ರಿಗೆ ಒಪ್ತಾಯಿಗೆ ಒಬ್ಬನೇ ಮಗ ಸರ್ ಅವ್ರಿಗೆ, ನಮ್ಮ ಗಂಡನಿಗೆ ಮಹಾದೇವ ಅಂತ ಅವ್ರಿಗೆ.
ಏನು ನಿಮ್ಮ ಗಂಡನ ಹೆಸರು ಹೇಳಿ.
ಆಸ್ತಿ ಎಲ್ಲ ಇವ್ರದ್ದು?
ಈ ಆಸ್ತಿ ಎಲ್ಲ ಈಗ ಬಂದವಳೆಲ್ಲ ಮಮತಾ ಅನ್ನೋಳು ಎಲ್ಲ ಅವಳ ಹೆಸ್ರಿಗೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾಳೆ ಸರ್. ಇವನ ಹೆಸ್ರಲ್ಲಿ ಇರೋದೆಲ್ಲ ಅವಳ ಹೆಸ್ರಿಗೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಇವಾಗ ನೀವು ನಿನ್ನ ಮಕ್ಳಿಗೆ ಏನು ಕೊಡಲ್ಲ ಅಂತ ನಮ್ಗೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್.
ಅವ್ರಿಗೆ ಮಕ್ಕಳಿದ್ದಾರೆ?
ಮದುವೆ ಆಗಿ.
ಅವ್ರನ್ನೇನಾದ್ರು ತಾಳಿ ಕಟ್ಟಿ ಮದುವೆ ಆಗಿದ್ದಾರಾ?
ಇಲ್ಲ ಅದೇನೋ ಗೊತ್ತಿಲ್ಲ ಸರ್, ಅದೆಲ್ಲ ಏನು ಮಾಡಿದಾರೋ ಅದು ನನಗೆ ಗೊತ್ತಿಲ್ಲ ಸರ್.
ಎಷ್ಟು ಜನ ಮಕ್ಕಳಿದ್ದಾರೆ ಅವ್ರಿಗೆ? ಮಮತಾ ಅವ್ರಿಗೆ?
ಅವ್ರಿಗೆ ಹಿರಿಗಣ್ಣು ಸರ್ ಮಕ್ಕಳು ಅವೆಲ್ಲ.
ಅಲ್ಲ, ಮಮತಾ ಅನ್ನೋರ್ಗೆ ಎಷ್ಟು ಜನ?
ಮಮತಾ ಅನ್ನೋರ್ಗೆ ಹಿರಿಗಣ್ಣನವ್ರ ಮಕ್ಕಳು, ಅವ್ರ ಗಂಡ ಎಲ್ಲವ್ರೆ ಅಂತ ಕರೆಸ್ಬೇಕು, ಅವ್ರು ಏನಾಗಾರ ಅವ್ರ ಡೀಟೇಲ್ಸು ನನಗೆ ಪಕ್ಕ ನನಗೆ ಬರಬೇಕು ಸರ್. ನನಗೆ ಮಮತಾ ಅನ್ನೋರು ಅವ್ರು ಕೂರ್ಗಿಸು, ಅವ್ರು ಯಾವ ಊರು ಏನು ಅಂತ ನನಗೆ ಗೊತ್ತಿಲ್ಲ ಸರ್.
ಮಮತಾ ಅನ್ನೋರು
ಅವ್ರು ಎಲ್ಲವ್ರೆ ಅಂತ ನಂಗೆ ಬರಬೇಕು, ಅವ್ರ ತಂದೆ ತಾಯಿ ಎಲ್ಲವ್ರೆ ಅಂತ ಬರಬೇಕು ನನಗೆ.
ಈಗ ಏನಾಗ್ಬೇಕು ಅಂತ ಇದ್ದೀರಿ?
ಅವ್ರ ಅಣ್ಣ ತಮ್ಮ ಯಾರವ್ರೆ, ಅವ್ರು ಎಲ್ಲವ್ರೆ ಅವ್ರು ಬರಲೇಬೇಕು ಸರ್ ನನಗೆ.
ಏನಾಗ?
ಈಗ ಏನಾಗ್ಬೇಕು ಅಂತ ಇದ್ದೀರಿ?
ನನಗೆ ಅವಳಿಂದನೇ ನನಗೆ ತೊಂದರೆ ಆಗ್ತಾರೆ. ನನ್ನ ಸಾಯಿಸ್ತೀನಿ, ನನ್ನ ಸಾಯಿಸ್ತೀನಿ ಅಂತ ಹೇಳ್ತಾಳೆ. ನನ್ನ ಬದುಕಕ್ಕೆ ಬಿಡಲ್ಲ, ನಾನು ನನ್ನ ಸಾಯಿಸ್ತೀನಿ, ಇನ್ನ ನಿನ್ನ ಮಕ್ಕಳನ್ನ ನಾನು ಬದುಕಿಸ್ಬಿಟ್ರೆ ನಾನು ಇದಂತ ಮಿಷಿನ್ ತಗೊಂಡು ಮನೆಯೆಲ್ಲ ಕೂದಾಕ್ತಾಳೆ ಸರ್. ಮಿಷಿನ್ ಅವಳೇ ತಂದು ಎಲ್ಲ ಕೂದಾಕಿರೋದು ಸರ್.
ಕಂಪ್ಲೇಂಟ್ ಆಗಿದೆಯಾ? ಸ್ಟೇಷನ್ ಕೊಟ್ಟಿದ್ದೀರಾ? ಏನಂತ
ಹೌದು ಸರ್, ಕೊಟ್ಟಿದ್ದೀನಿ ಸರ್. ಹಲವು ಸಲ ಅವಳ ಸಲನೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವಾಗ ಅವಾಗ ಬಂದು ಅವಳು ಹೊಡಿತಾಳೆ ಸರ್. ನನಗೆ ಏನಕ್ಕೆ ಹೊಡಿತಾಳೆ ಸರ್? ನನಗೆ ನಾನು ಅದನ್ನೂ ಕಂಪ್ಲೇಂಟ್ ಮಾಡಿದ್ದೀನಿ.
ಯಾವಾಗಿಂದ ಕಂಪ್ಲೇಂಟ್ ಮಾಡಿದ್ದೀರಾ?
ಅದು ಯಾವ ಅಲ್ಲಿ ಸ್ಟೇಟ್ಮೆಂಟ್ ಎಲ್ಲ ಐತೆ ಸರ್ ನನ್ನ ಹತ್ರ, ದಾಖಲೆಗಳೆಲ್ಲನೂ ನಾನು ಕಂಪ್ಲೇಂಟ್ ಕೊಟ್ಟಿರೋವೆಲ್ಲನೂ ಸುಧಾ ಮಡಗಿದ್ದೀನಿ ಸರ್ ನಾನು. ಅವಾಗ ಅವಾಗ ಬಂದು ನನಗೆ ಟಾರ್ಚರ್ ಮಾಡಿ, ಇಲ್ಲ ನನಗೆ ಒಂದು ತಿನ್ನೋಕ್ಕೂ ಸುಧಾ ಒಂದಿನ ನನ್ನ ಮಕ್ಳಿಗಾಗಲಿ ನನಗಾಗಲಿ ಏನೂ ನನಗೆ ತಂದು ಕೊಡಲ್ಲ ನನಗೆ. ಆದರೂ ನನ್ನ ಮಕ್ಳು ಸಾಕೊಂಡು ನಾನು ಹೆಂಗೋ ಥೂ ಅವ್ರ ಸವಾಸನೇ ಬೇಡ ಅಂತ ನಾನು ಇದ್ರೂ ನನಗೆ ಈ ಥರ ನನಗೆ ಟಾರ್ಚರ್ ಕೊಡ್ತಾರೆ ಸರ್.
ಅಲ್ಲ, ಗಂಡಿಂದ ಏನ್ ಬಯಸ್ತಿದ್ರಿ ಈಗ ನೀವು?
ನಾನು ಅವ್ನ ಸವಾಸನೇ ನಮಗೆ ಬೇಕಾಗಿಲ್ಲ. ನನ್ನ ಮಕ್ಳಿಗೆ ನನಗೊಂದು ಜೀವನ ಆಗಬೇಕು, ನನ್ನ ಮಕ್ಕಳು ನಾವೆಲ್ಲ ಬೀದಿಗೆ ಬಿದ್ದಿದ್ದೀವಿ, ನನಗೆ ನ್ಯಾಯ ದೊರಕಿಸ್ಬೇಕು ಅಷ್ಟೇ ಸರ್ ನನಗೆ ಅಷ್ಟೇ ಸರ್.
ಕೇಸ್ ಏನಾದ್ರು ಹಾಕಿದ್ದೀರಾ ಕೋರ್ಟಲ್ಲಿ?
ಕೇಸು ಹಾಕಿದ್ದೀನಿ, ಕೇಸ್ ನಡೀತಾ ಇದ್ರು ಸುಧಾ ನನಗೆ ಬಂದು ಟಾರ್ಚರ್ ಕೊಡ್ತಾರೆ ಸರ್.
ನಿಮ್ಮ ಹೆಸರು?
ನೇತ್ರಾವತಿ ಅಂತ. ಅವಳು ಎಲ್ಲ ಅವಳೆ ನನಗೆ ಅವ್ರು ಯಾವ ಡೀಟೇಲ್ಸು, ಅವ್ರು ಯಾವ ಊರು ಅಂತ ನನ್ಗೆ ಗೊತ್ತಾಗ್ಬೇಕು ಸರ್. ಅವ್ರು ಯಾವ ಯಾವ ಊರು, ಯಾವ ಏರಿಯಾ, ಅವ್ರು ಎಲ್ಲಿಂದ ಬಂದರು ಅಂತ ನನ್ಗೆ ಗೊತ್ತಾಗ್ಬೇಕು ಅಷ್ಟೇ.
ಅವ್ರಿಗೂ ಮಕ್ಳಿದಾರ?
ಮಕ್ಳು ಹಿರಿಗಂಡನವ್ರ ಮಕ್ಕಳು ಸರ್ ಅವ್ರಿಗೆ.
ಎಷ್ಟು ಜನ ಮಕ್ಳಿದಾರೆ ಅವ್ರು?
ಎರಡು ಹೆಣ್ಣು, ಒಂದು ಗಂಡು ಒಂದು ಹೆಣ್ಣು ಐತೆ ಸರ್ ಅವ್ರದ್ದು.
ಈಗ ಅವ್ರ ಜೊತೆಗೆ ಇದ್ದಾರೆ.
ಅವ್ರ ಜೊತೆನೇ ಇದ್ದಾರೆ. ಅವ್ರಿಗೆ ರಾಯಲ್ ಫ್ಯಾಮಿಲಿ ಕೊಟ್ಟಿದ್ದಾನೆ, ನಮಗೆ ತಿರ್ಪೆ ಫ್ಯಾಮಿಲಿ ಕೊಟ್ಟಿದ್ದಾನೆ ಸರ್. ನಮಗೆ ನಾವು ಎಲ್ಲಿರೋದು, ನನ್ನ ಮಕ್ಕಳು ನಾವೆಲ್ಲ ಎಲ್ಲಿರೋದು ಸರ್ ನಾವು?
ಅವ್ರ ತಾಯಿಂದವ್ರು ಚೆನ್ನಾಗಿ ನೋಡ್ಕೊತಾರ?
ತಾಯಿನೂ ಚೆನ್ನಾಗಿ ನೋಡ್ಕೋತಾರೆ. ಆ ತಾಯಿಯಿಂದನೂ ನನಗೆ ತೊಂದರೆ ಸರ್. ತಾಯಿ ಮನೆ ಅವ್ರಿಗೂ ಒಂದು ಹೆಣ್ಮಗ್ಳಿದ್ರೆ ಅವರು ಆ ಥರ ಮಾಡ್ತಿದ್ರು ಸರ್. ಮನೆ ನಾನು ಎಷ್ಟೋ ಸಲ ಕೇಳಿದ್ದೀನಿ, ಅಮ್ಮ ನನಗೆ ಮನೆ ಕೊಡಮ್ಮ, ಇದನ್ನು ಮಕ್ಕಳು ಸಾಕೊಂಡು ತುಂಬ ಕಷ್ಟ ಆಗ್ತೈತೆ ಅಂದರೆ ನಾನೇ ಕೊಡೋನಿ, ನಾನೆಲ್ಲ ಅವಳು ಮಮತನ ಕೊಟ್ಟಿದ್ದೀನಿ, ನಾನೇ ಕೊಡೋನಿ, ನೀನು ಅವಳಾದರೆ ದುಡ್ಡೆಲ್ಲ ತಂದಿದ್ದಾಳೆ, ನೀನೇನು ತಂದಿದೀಯಾ, ನಿಮ್ಮ ಅಪ್ಪನ ಮನೆ ಭಿಕ್ಷುಕರು, ಅವಳು ರಾಯಲ್ ಫ್ಯಾಮಿಲಿ ಅಂತ ಕೇಳ್ತಾಳೆ ನನಗೆ.
ಆಯ್ತು, ಬನ್ನಿ ಅಮ್ಮ. ತಾಯಿ.